ಬಾಯಲ್ಲಿ ಇಟ್ಟರೆ ಕರಗುವಂತಹ ಪಕ್ಕಾ ಬೇಕರಿ ಸ್ಟೈಲಲ್ಲಿ ಗೋಧಿ ಹಿಟ್ಟನ್ನು ಬಳಸ್ಕೊಂಡು ಶಂಕರಪೋಳಿನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇದನ್ನು ಪರ್ಫೆಕ್ಟಾಗಿ ಅಳತೆಯಲ್ಲಿ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಯಾರು ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ, ನೀವು ಕೂಡ ಶಂಕರಪೋಳಿನ ಕರೆಕ್ಟಾಗಿರೋ ವಿಧಾನದಲ್ಲಿ ಮಾಡಿ. ಇದನ್ನು ಮಾಡೋದಕ್ಕೆ ನಾನಿಲ್ಲಿ ಎರಡು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿನಿ. ಇದಕ್ಕೆ ಅರ್ಧ ಕಪ್ ಆಗುವಷ್ಟು ಸಕ್ಕರೆನ ತೊಗೊಂಡು ಇದನ್ನು ಸಗ ಗ್ರೈಂಡರಲ್ಲಿ ಚೆನ್ನಾಗಿ ಪುಡಿ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಇವಾಗ ಚಿಟಿಕೆ ಅಷ್ಟು ಉಪ್ಪನ್ನು ತೊಗೊಂಡು ಚೆನ್ನಾಗಿ ಈ ರೀತಿ ಎಲ್ಲನೂ ಡ್ರೈ ಆಗಿ ಮಿಕ್ಸ್ ಮಾಡ್ಕೋಬೇಕು. ಎರಡು ಕಪ್ ಗೋಧಿ ಹಿಟ್ಟಿಗೆ ಅರ್ಧ ಕಪ್ ಸಕ್ಕರೆ ಕರೆಕ್ಟಾಗಿರುತ್ತೆ. ತುಂಬ ಸಿಹಿ ಬೇಕನ್ನೋರು ಕಂಪ್ಲೀಟಾಗಿ ಒಂದು ಕಪ್ ಸಕ್ಕರೆ ಕೂಡ ಹಾಕೋಬೋದು. ಇಲ್ಲಿ ನಾನು ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪನ ತೊಗೊಂಡಿದ್ದೀನಿ. ತುಪ್ಪದ ಬದಲಾಗಿ ಎಣ್ಣೆ ಕೂಡ ಬಳಸ್ಬೋದು. ಇವಾಗ ಚೆನ್ನಾಗಿ ತುಪ್ಪನ ಈ ರೀತಿ ಚೆನ್ನಾಗಿ ಬಿಸಿ ಮಾಡಿಕೊಂಡು ಈ ರೀತಿ ಹಿಟ್ಟು ಮೇಲೆ ಹಾಕಿದಾಗ ಈ ರೀತಿ ನೊರೆ ನೊರೆ ಬರಬೇಕು. ಅಲ್ಲಿ ಅಷ್ಟು ನಾವು ತುಪ್ಪನ ಕಾಯಿಸ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬಿಸಿ ಇರೋದ್ರಿಂದ ಈ ರೀತಿ ಒಂದು ಸ್ಪೂನ್ನ ತೊಗೊಂಡು ಈ ರೀತಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕು ಕೈಯಿಂದ ಇಸ್ಕಿ ಇಸ್ಕಿ. ಅದಾದಮೇಲೆ ನಾವು ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಕಲಸ್ಕೋಬೇಕು. ನೋಡಿ, ಈ ರೀತಿ ಉಂಡೆ ಕಟ್ಟಿದಾಗ ಈ ಹಿಟ್ಟು ಫಾರ್ಮ್ ಆಗಿ ಟಕ್ ಅಂತ ಹೊಡಿಬೇಕು. ಇಷ್ಟಾದರೆ ತುಪ್ಪದ ಹದ ಕರೆಕ್ಟಾಗಿದೆ ಅಂತ ಅರ್ಥ. ಈ ರೀತಿ ಆಗಲಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ತುಪ್ಪನ ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಸ್ವಲ್ಪ ಗಟ್ಟಿಯಾಗಿಯೇ ಕಲಸ್ಕೋಬೇಕು. ನೀರು ಬದಲಾಗಿ ಹಾಲು ಕೂಡ ಹಾಕೋಬೋದು. ಆದರೆ ಹಾಲು ಹಾಕಿ ಮಾಡ್ತೀವಿ ಅಂದರೆ ತುಂಬ ದಿನ ಸ್ಟೋರ್ ಮಾಡಿಡೋಕ್ಕಾಗೋದಿಲ್ಲ. ನೀರು ಹಾಕಿ ಮಾಡಿದ್ರೆ ಮಾತ್ರ ಸ್ಟೋರ್ ಮಾಡಿ ಇಟ್ಕೋಬೋದು. ಇದನ್ನು ಆದಷ್ಟು ಸ್ವಲ್ಪ ಗಟ್ಟಿಯಾಗಿಯೇ ನಾದ್ಕೋಬೇಕು. ಇಲ್ಲಿ ಫ್ರೈ ಮಾಡೋದಕ್ಕೋಸ್ಕರ ಅಂತಲೇ ಎಣ್ಣೆನ ಬಾಣಲೆಗೆ ಹಾಕ್ತಾಯಿದ್ದೀನಿ. ಹಾಗೆ ಇದನ್ನು ಕಲಸಿದ ತಕ್ಷಣ ಮಾಡ್ಕೋಬೋದು, ನಾವು ನೆನೆಸಿಟ್ಟು ಮಾಡ್ಬೇಕಂತ ಏನಿಲ್ಲ. ನಾನು ನಾನು ಈ ರೀತಿ ಉಂಡೆನ ಮಾಡಿ ಇದನ್ನು ನಾಲ್ಕು ಭಾಗನ ಮಾಡ್ಕೋತಾ ಇದ್ದೀನಿ. ನಾನಿವತ್ತು ತುಂಬ ಲೇಯರ್ಸ್ ಆಗಿ ಬರುವಂಥ ಶಂಕರಪೋಳಿನ ಮಾಡ್ತಾಯಿದ್ದೀನಿ. ಯಾಕಂದರೆ ಈ ರೀತಿ ಮಾಡೋದ್ರಿಂದ ತುಂಬ ಲೇಯರ್ಸ್ ಲೇಯರ್ಸ್ ಆಗಿರುತ್ತೆ, ತುಂಬ ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ಬರುತ್ತೆ. ನೋಡಿ, ಈ ಥರ ನಾನು ಒಂದು ಬ ನಾನು ಒಂದರಲ್ಲಿ ನಾಲ್ಕು ಭಾಗ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಅದರಲ್ಲಿ ಒಂದು ಭಾಗನ ಈ ರೀತಿ ಚೆನ್ನಾಗಿ ನಾದಿ ಇಸ್ಕಿ ಇಸ್ಕಿ ಅಂದರೆ ತುಂಬ ಚೆನ್ನಾಗಿ ನೈಸಾಗಿ ನಾದ್ಕೊಂಡು ಅದಾದಮೇಲೆ ಉಂಡೆ ಮಾಡಿ ಲಟ್ಟಿಸ್ಬೇಕಂತೇನಿಲ್ಲ, ಯಾವ ರೀತಿ ಬರುತ್ತೆ ಹೆಂಗಿರುತ್ತೋ ಆ ರೀತಿ ಲಟ್ಟಿಸ್ಕೋಬೇಕು. ಮೊದಲಿಗೆ ಈ ರೀತಿ ಒಂದು ಸ್ವಲ್ಪ ಚೆನ್ನಾಗಿ ತೆಳ್ಳಗೆ ಲಟ್ಟಿಸ್ಕೋಬೇಕು. ಅದಾದಮೇಲೆ ನಾವು ದಪ್ಪಕ್ಕೆ ಲಟ್ಟಿಸ್ಕೋಬೇಕು. ಯಾಕಂದರೆ ಶಂಕರಪೋಳಿ ಸ್ವಲ್ಪ ದಕ್ ದಪ್ಪನಾಗಿದ್ದರೆ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ ಶೇಪ್ ಅನ್ನೋದು. ಈ ರೀತಿ ಫಸ್ಟ್ ಸರಿ ನಾದುವಾಗ, ಫಸ್ಟ್ ಸರಿ ಲಟ್ಟಿಸುವಾಗ ಈ ರೀತಿ ತೆಳ್ಳಗೆನೇ ಲಟ್ಟಿಸ್ಕೋಬೇಕು. ಇವಾಗ ನಾವು ಈ ರೀತಿ ಫೋಲ್ಡ್ ಮಾಡಿಕೊಂಡು ಅದಾದಮೇಲೆ ನಾವು ಮತ್ತೆ ಲಟ್ಟಿಸ್ಕೊಳ್ಳೋದು. ಈ ರೀತಿ ಮಾಡೋದ್ರಿಂದ ಶಂಕರಪೋಳಿ, ನಾವು ಮಾಡುವಂಥ ಶಂಕರಪೋಳಿ ತುಂಬ ಲೇಯರ್ಸ್ ಆಗಿ ಬರುತ್ತೆ, ತುಂಬ ಗರಿ ಗರಿಯಾಗಿರುತ್ತೆ. ಈ ರೀತಿ ಫೋಲ್ಡ್ ಮಾಡಿಕೊಂಡು ನಾವು ಈ ಶೇಪ್ ಏನಿರುತ್ತಲ್ಲ ಇದನ್ನು ಕೆಡದ ಹಾಗೆ ಇದೇ ರೀತಿ ನಾವು ಲಟ್ಟಿಸ್ಕೋಬೇಕು. ಇದಕ್ಕೆ ಮೇಲ್ಗಡೆ ಒಂದು ಸ್ವಲ್ಪ ಹಿಟ್ಟು ಅಥವಾ ಎಣ್ಣೆ ಅಂಥದ್ದು ಏನೂ ಹಚ್ಚಬೇಕಾಗಿಲ್ಲ. ಇದು ಹೇಗಿರುತ್ತೋ ಹಾಗೇ ನಾವು ಲಟ್ಟಿಸ್ಕೋಬೇಕು, ಇದೇನು ಅಂಟ್ಕೊಳ್ಳೋದಿಲ್ಲ. ನೋಡಿ, ಈ ಶೇಪ್ ಕೆಡದ ಹಾಗೆ ಒಂದು ಸ್ವಲ್ಪ ದಪ್ಪನಾಗಿಯೇ ಲಟ್ಟಿಸ್ಕೋಬೇಕು. ತುಂಬ ಒತ್ತಿ ಒತ್ತಿ ಏನು ಲಟ್ಟಿಸ್ಕೋಬಾರ್ದು, ಒಂದು ಸ್ವಲ್ಪ ಜೆಂಟ್ಲಿಯಾಗಿಯೇ ಹಗುರವಾಗಿ ಲಟ್ಟಿಸ್ಕೋಬೇಕು. ಅಂದರೆ ಲೇಯರ್ಸ್ಗಳು ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಎಣ್ಣೆಯಲ್ಲಿ ಹಾಕಿದಾಗ. ನೋಡಿ, ರೀತಿ ಚೆನ್ನಾಗಿ ಲಟ್ಟಿಸ್ಕೊಂಡು ಅದಾದಮೇಲೆ ನಾವು ನಿಮ್ಗೆ ಯಾವ ರೀತಿ ಆಕಾರಕ್ಕೆ ಬೇಕೋ ಆ ರೀತಿ ಕಟ್ ಮಾಡ್ಕೋಬೋದು. ನೋಡಿ, ಈ ರೀತಿ ಶೇಪ್ ಕೆಡದಾಗಿ ಲಟ್ಟಿಸ್ಕೊಂಡ್ರೆ ತುಂಬ ಆ ಕಡೆ ಈ ಕಡೆ ಬರೋದೆಲ್ಲ ವೇಸ್ಟ್ ಆಗೋದಿಲ್ಲ. ಹಾಗೆ ಡೈರೆಕ್ಟಾಗಿ ನಾವು ಕಟ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ಸ್ವಲ್ಪ ಶೇಪ್ ನೀಟಾಗಿ ಬರಲ್ಲ ಅಂತ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಇವತ್ತು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ಕೂಡ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಪುಟಾಣಿ ಶಂಕರಪೋಳಿನ ಮಾಡ್ತಾಯಿದ್ದೀನಿ, ಯಾಕಂದರೆ ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ ಆ್ಯಂಡ್ ಮಕ್ಕಳು ಕೂಡ ತುಂಬಾ ಇಷ್ಟ ಆಗುತ್ತೆ. ತುಂಬ ದೊಡ್ಡದಾಗಾದರೆ ಶಂಕರಪಾಳಿ ಕೂಡ ಅಷ್ಟೊಂದು ಚೆನ್ನಾಗಿ ಕಾಣಿಸೋದಿಲ್ಲ. ನೋಡಿ, ಈ ಈ ಸೈಜಲ್ಲಿ ಇದ್ದರೆ ಸಾಕಾಗುತ್ತೆ. ನಾನಿಲ್ಲಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಜಾಸ್ತಿ ದಪ್ಪನಾಗಿರಬಾರ್ದು, ಜಾಸ್ತಿ ತೆಳುವನಾಗಿರ್ಬಾರ್ದು, ಕರೆಕ್ಟಾಗಿರುವಂಥ ಹದದಲ್ಲಿ ಮೀಡಿಯಮ್ ಹದದಲ್ಲಿ ನಾವು ಲಟ್ಟಿಸ್ಕೊಂಡ್ರೆ ಕರೆಕ್ಟಾಗಿರುವಂಥ ಅಳತೆಯಲ್ಲಿ ನಾವು ಶಂಕರಪೋಳಿನ ಮಾಡ್ಕೋಬೋದು. ನೋಡ್ತಾ ಇರ್ಬೋದು, ಕಟ್ ಮಾಡುವಾಗಲೇ ಆಲ್ರೆಡಿ ಶಂಕರಪೋಳಿಗಳು ಪೀಸ್ಗಳು ಸಪ್ರೇಟ್ ಆಗ್ತಾಯಿದೆ. ಈ ರೀತಿ ನಾವು ಹಿಟ್ಟನ್ನು ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಮಾತ್ರ ಈ ರೀತಿ ಕಟ್ ಮಾಡುವಾಗ ನಾವು ಕರೆಕ್ಟಾಗಿ ಕಟ್ ಮಾಡ್ಕೋಬೋದು. ಇಲ್ಲಾಂದರೆ ನಾವು ಕಲಸಿರೋ ಹಿಟ್ಟು ಸ್ವಲ್ಪ ಮೆತ್ತಗೆ ಅಥವಾ ಅಳಕೇನಾದರೂ ಆಯಿತು ಅಂದರೆ ನಮಗೆ ಶಂಕರಪಾಳಿನ ಕಟ್ ಮಾಡೋಕ್ಕಾಗೋದಿಲ್ಲ. ಈ ರೀತಿ ಪೀಸಸ್ಗಳು ಕೂಡ ಬರೋದಿಲ್ಲ. ಆವಾಗ ನಾವು ಎಣ್ಣೆಲಿ ಹಾಕೋಕ್ಕಾಗಲಿ ಈ ರೀತಿ ಕಟ್ ಮಾಡೋಕ್ಕಾಗಲಿ ಬರೋದೇ ಇಲ್ಲ, ಕಂಪ್ಲೀಟಾಗಿ ಫ್ಲಾಪ್ ಆಗಿಬಿಡುತ್ತೆ ಈ ರೆಸಿಪಿ ಅನ್ನೋದು. ನೋಡಿ, ಈ ಈ ಸೈಜಲ್ಲಿ ಆದರೂ ಶಂಕರಪಾಳಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಆದಷ್ಟು ಸ್ವಲ್ಪ ಹಿಟ್ಟನ್ನು ಕಲಿಸ್ಕೊಳ್ಳುವಾಗ ಹುಷಾರಾಗಿ ನೀಟಾಗಿ ಕಲಿಸ್ಕೊಂಡ್ಬಿಟ್ರೆ ಶಂಕರಪೋಳಿನ ಆರಾಮಾಗಿ ಯಾರು ಬೇಕಾದರೂ ಮಾಡ್ಬೋದು. ಮತ್ತು ಇನ್ನೊಂದು ಹಿಟ್ಟನ್ನು ಕೂಡ ತೊಗೊಂಡು ನಾನು ಈ ರೀತಿ ಚೆನ್ನಾಗಿ ಫೋಲ್ಡ್ ಮಾಡಿ ಮತ್ತೆ ಲಟ್ಟಿಸ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ನಿಮಗೆ ಇಷ್ಟವಾಗಿರೋಂಥ ರೆಸಿಪಿನ ನಾನು ವೀಡಿಯೋ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ನೋಡಿ, ಎಲ್ಲ ಶಂಕರಪೋಳಿ ಕಟ್ ಮಾಡ್ಕೊಂಡಿದ್ದಾದಮೇಲೆ ಎಣ್ಣೆಲಿ ಈ ರೀತಿ ಪೂರ್ತಿಯಾಗಿ ಲೋ ಫ್ಲೇಮಲ್ಲಿ ಇದ್ದಾಗ ಎಣ್ಣೆ ತುಂಬ ಬಿಸಿಯಾಗಿರ್ಬೋದು. ಲೋ ಫ್ಲೇಮಲ್ಲಿ ನಾವು ಈ ರೀತಿ ಶಂಕರಪೋಳಿನ ಹಾಕಬೇಕು. ಹಾಕಿದ ತಕ್ಷಣ ನಾವು ಇದನ್ನು ಸಡನ್ನಾಗಿ ಟರ್ನ್ ಮಾಡಿ ಬೇಯಿಸ್ಕೋಬಾರ್ದು. ಇದು ಒಂದೊಂದೇ ಶಂಕರಪಾಳಿಗಳು ಎಣ್ಣೆಯಿಂದ ಮೇಲೆ ಯಾವಾಗ ಬಿಡೋಕೆ ಸ್ಟಾರ್ಟ್ ಆಗುತ್ತೆ ನೋಡಿ, ಅವಾಗ ಈ ರೀತಿ ನಾವು ಚೆನ್ನಾಗಿ ತಿರುಗಿಸಿ ಅಥವಾ ಫ್ರೈ ಮಾಡ್ಕೋಬೇಕು. ಆದಷ್ಟು ಕಂಪ್ಲೀಟಾಗಿ ಲೋ ಫ್ಲೇಮಲ್ಲಿ ನಾವು ಇದನ್ನು ಬೇಯಿಸ್ಕೊ ಫ್ರೈ ಮಾಡ್ಕೋಬೇಕು. ಇಲ್ಲಾಂದರೆ ಒಳಗಡೆ ಹಸಿ ಹಸಿ ಹಾಗೆ ಉಳ್ಕೊಂಬಿಡುತ್ತೆ. ನಾವು ಎಷ್ಟೊತ್ತು ಇಟ್ಟರೂ ಕೂಡ ಗರಿಯಾಗಂತೂ ಬರೋದಿಲ್ಲ, ಸಾಫ್ಟಾಗಿ ಹಾಗೇನೇ ಇರುತ್ತೆ. ಈ ರೀತಿ ಒಂದು ಸ್ವಲ್ಪ ಕಣ್ಣ ಕಲರ್ ಕಲರ್ ಬ್ರೌನ್ ಬರೋವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕಂಪ್ಲೀಟಾಗಿ ಲೋ ಫ್ಲೇಮಲ್ಲೇ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಇದನ್ನು ಸರಿಯಾಗಿ ಮಾಡಿದರೆ ಮಾತ್ರ ಶಂಕರಪೋಳಿಗರು ಕರೆಕ್ಟಾಗಿ ಬರುತ್ತೆ. ಕಾಣಿಸ್ತಿರ್ಬೋದು ನಿಮಗೆ ವಿಡಿಯೋದಲ್ಲಿ ಆಲ್ರೆಡಿ ಎಣ್ಣೆಲಿ ಲೇಯರ್ಸ್ ಎಲ್ಲ ಬಿಟ್ಕೊಂಡಿದೆ. ನಾವು ಈ ರೀತಿ ಕಟ್ ಮಾಡಿ ಎಲ್ಲ ಲಟ್ಟಿಸ್ಕೊಂಡಿರ್ತೀವಿ ನೋಡಿ, ಈ ಥರ ಲೇಯರ್ಸ್ ಬಿಡೋ ಶಂಕರಪೋಳಿನ ನಾವು ಮಾಡ್ಕೋಬೋದು. ಎಣ್ಣೆಲಿ ಫ್ರೈ ಮಾಡೋದಾಗಿರ್ಬೋದು ಅಥವಾ ಹಿಟ್ಟು ಕಲಸೋದಾಗಿರ್ಬೋದು, ಇವೆರಡು ವಿಧಾನವನ್ನು ನಾವು ಕರೆಕ್ಟಾಗಿ ಮಾಡಿದರೆ ಮಾತ್ರ ಕರೆಕ್ಟಾಗಿರುವಂಥ ಶಂಕರಪಾಳಿನ ನಾವು ಮಾಡ್ಬೋದು. ಮತ್ತೆ ಒಂದ್ಸರಿ ನಾವು ಮತ್ತೆ ಒಂದು ಬ್ಯಾಚಲ್ಲಿ ಈಗ ಫ್ರೈ ಮಾಡ್ಕೋತಾ ಇದ್ದೀನಿ. ಕಂಪ್ಲೀಟಾಗಿ ಲೋ ಫ್ಲೇಮಲ್ಲಿ ಎಲ್ಲ ಶಂಕರಪಾಳಿನ ಬೇಯಿಸ್ಕೋಬೇಕು. ನೋಡ್ತಿರ್ಬೋದು ಸೌಂಡ್ ಯಾವ ರೀತಿ ಬರ್ತಾ ಇದೆ ಅಂತ. ಈ ರೀತಿ ಸೌಂಡ್ ಬಂದರೆ ಒಂದೊಂದು ಶಂಕರಪಾಳಿನೂ ಕೂಡ ತುಂಬ ಲೇಯರ್ಸ್ಗಳು ಬಿಟ್ಕೊಂಡು ಬಂದಿದೆ, ನೋಡ್ತಾ ಇರ್ಬೋದು. ನಾವು ಈ ರೀತಿ ಫ್ರೈ ಮಾಡಿದಾಗ ಡಬಲ್ ಸೈಜಲ್ಲಿ ಆಗುತ್ತೆ. ಈ ನೋಡಿ, ಈ ರೀತಿ ಕೈಲಿ ಕ್ರಷ್ ಮಾಡಿ ಕೂಡ ತೋರಿಸ್ತಾ ಇದೆ ನೋಡಿ, ಎಷ್ಟು ಪರ್ಫೆಕ್ಟಾಗಿ ಶಂಕರಪೋಳಿ ಬಂದಿದೆ ಅಂತ. ನೀವು ಈ ವಿಧಾನದಲ್ಲಿ ಒಂದ್ಸರಿ ಮಾಡಿ ನೋಡಿ, ಹಾಗೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching.